ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎರಡು ಇಂಪಾರ್ಟೆಂಟ್ ಕಂಪನಿಗಳ ಕ್ಯೂ ತ್ರೀ ರಿಸಲ್ಟ್ ಅನ್ನ ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಬಹುಶಃ ಈಗಾಗಲೇ ನಿಮಗೆ ಆ ಸ್ಟಾಕ್ಗಳು ಯಾವ್ಯಾವು ಅಂತ ಗೊತ್ತಾಗಿದೆ. ಸೊ ನೋಡೋಣ ಎರಡು ಕಂಪನಿಗಳ ರಿಸಲ್ಟ್ ಹೇಗಿದೆ, ಯಾಕೆ ಸ್ಟಾಕ್ ಅಲ್ಲಿ ಈ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ, ಎಲ್ಲದಕ್ಕೂ ಕೂಡ ನಾವು ಕಾರಣವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಕಂಪನಿ ಅದು ಝೊಮ್ಯಾಟೊ. ಝೊಮ್ಯಾಟೊದ ಇವತ್ತಿನ ಪರ್ಫಾರ್ಮೆನ್ಸ್ ನೋಡಿದ್ರೆ ಸ್ವಲ್ಪ ಶಾಕಿಂಗ್ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ನಾರ್ಮಲ್ ಆಗಿ ಟ್ರೇಡ್ ಆಗ್ತಾ ಇತ್ತು, ಎಸ್ಪೆಷಲಿ ಚೆನ್ನಾಗಿ ಟ್ರೇಡ್ ಆಗ್ತಾ ಇತ್ತು. ಕೊನೆಯಲ್ಲಿ ನೋಡ್ಬೋದು, ಕೊನೆ ಹತ್ತು ಹದಿನೈದು ನಿಮಿಷ ಅಥವಾ ಇಪ್ಪತ್ತು ನಿಮಿಷದಲ್ಲಿ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಾವು ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, around nine percent down performance ಬಂದಿದೆ, ಎಸ್ಪೆಷಲಿ ಕೊನೆ ಅರ್ಧ ಗಂಟೆಯಲ್ಲಿ ಅಂತಾನೆ ಹೇಳ್ಬೋದು. So ಯಾಕೆ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂತು? ಅದರಲ್ಲೂ ಮಾರ್ಕೆಟ್ ಕ್ಲೋಸ್ ಆಗಿದೆ, ಇನ್ ಕೇಸ್ ಓಪನ್ ಇದ್ದರೆ ಇನ್ನು ಕೆಳಗಡೆ ಹೋಗ್ತಿತ್ತು ಅನ್ನೋ ಆ ರೀತಿಯ ಕ್ಲೋಸಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ ಸ್ಟಾಕ್ ಅಲ್ಲಿ. ಗೆಳೆಯರೆ, ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿ ರಿಸಲ್ಟ್ ಮೂರ್ ಗಂಟೆ ಮೇಲೆ ಬಂದಿದೆ. ಸೊ ರಿಸಲ್ಟ್ ಬಂದ ತಕ್ಷಣ ಈ ರೀತಿಯ ಡೌನ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾದ್ರೆ ರಿಸಲ್ಟ್ ಹೇಗಿದೆ ಅದನ್ನ ನಾವು ನೋಡೋಣ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದೀನಿ. ಹಾಗೆ ಇಲ್ಲಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ನೋಡಬಹುದು, ಡಿಸೆಂಬರ್, ಸೆಪ್ಟೆಂಬರ್, ಡಿಸೆಂಬರ್ ಸೀಕ್ವೆನ್ಸ್ ಇದೆ. ತುಂಬಾ ಸಣ್ಣದಾಗಿದೆ ಅಕ್ಷರಗಳು, ಹಾಗಾಗಿ ಸ್ವಲ್ಪ ಝೂಮ್ ಮಾಡ್ಕೊಳ್ಳೋಣ. ಗೆಳೆಯರೆ ನೋಡಬಹುದು, ಕಂಪನಿಯ other income in line performance ಇದೆ. ಹಾಗಾಗಿ ನಾವು ಡೈರೆಕ್ಟ್ ಟೋಟಲ್ ಇನ್ಕಮ್ಗೆ ಹೋಗೋಣ. ಟೋಟಲ್ ಇನ್ಕಮ್ ಅನ್ನು ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು ಮೂರ್ ಸಾವಿರದ ಐನೂರ ಏಳು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಐದ್ ಸಾವಿರದ ಇಪ್ಪತ್ತು ಕೋಟಿ, ಈಗ ಐದ್ ಸಾವಿರದ ಆರ್ನೂರ ಐವತ್ತೇಳು ಕೋಟಿ. ಇಯರ್ಲಿ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಕ್ವಾರ್ಟರ್ಲಿ ಕೂಡ ಇಂಪ್ರೂವ್ ಆಗಿದೆ. ರೆವಿನ್ಯೂ ವೈಸ್ ಐದ್ ಸಾವಿರದ ಇಪ್ಪತ್ತಿಂದ ಐದ್ ಸಾವಿರದ ಆರ್ನೂರ ಐವತ್ತೇಳು ಕೋಟಿಗೆ ಅಪ್ ಆಗಿದೆ ಕಂಪನಿಯ ಟೋಟಲ್ ಇನ್ಕಮ್. ಇನ್ನು ಎಕ್ಸ್ಪೆನ್ಸಸ್ ನೋಡಿದ್ರೆ ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು. ಹಿಂದಿನ ವರ್ಷ ಮೂರ್ ಸಾವಿರದ ಮುನ್ನೂರ ಎಂಬತ್ಮೂರು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ನಾಲ್ಕು ಸಾವಿರದ ಏಳ್ನೂರ ಎಂಬತ್ಮೂರು ಕೋಟಿ, ಈಗ ಐದ್ ಸಾವಿರದ ಐನೂರ ಮೂವತ್ಮೂರು ಕೋಟಿ ಆಗಿದೆ. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಕಂಪನಿಯ ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ ಪಿ ಬಿ ಟಿ ಸಿಗುತ್ತೆ, profit before share of profit ಅಥವಾ ಎಕ್ಸೆಪ್ಷನಲ್ ಐಟಮ್ಸ್ ನೋಡಬಹುದು. ಹಿಂದಿನ ವರ್ಷ ನೂರ ಇಪ್ಪತ್ನಾಲ್ಕು ಕೋಟಿ ಇತ್ತು ಕಂಪನಿಯ ಪಿ ಬಿ ಟಿ, ಹಿಂದಿನ ಕ್ವಾರ್ಟರ್ಲಿ ಇನ್ನೂರ ಮೂವತ್ತೇಳು ಕೋಟಿ, ಈಗ ನೂರ ಇಪ್ಪತ್ನಾಲ್ಕು ಕೋಟಿ ಆಗಿದೆ. ಇಯರ್ಲಿ ಕಂಪೇರ್ ಮಾಡಿದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ ಕಂಪನಿಯ ಪಿ ಬಿ ಟಿ ಅಲ್ಲಿ. ಸೊ ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಅಥವಾ ಯಾವುದೇ ರೀತಿ ಎಕ್ಸೆಪ್ಷನಲ್ ಐಟಮ್ಸ್ ಇಲ್ಲ. ಪ್ರಾಫಿಟ್ ಫಾರ್ the period ಅನ್ನು ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು ನೂರ ಮೂವತ್ತೆಂಟು ಕೋಟಿ ಕಂಪನಿಯ ಪ್ರಾಫಿಟ್ ಇತ್ತು, ನೆಟ್ ಪ್ರಾಫಿಟ್. ಹಿಂದಿನ ಕ್ವಾರ್ಟರ್ ಅಲ್ಲಿ ನೂರ ಎಪ್ಪತ್ತಾರು ಕೋಟಿ ಇತ್ತು, ಈಗ ಐವತ್ತೊಂಬತ್ತು ಕೋಟಿ ಆಗಿದೆ. ಇಯರ್ಲಿ ಕಂಪೇರ್ ಮಾಡಿದ್ರೆ more than fifty percent down performance ನೋಡ್ಲಿಕ್ಕೆ ಸಿಕ್ಕಿದೆ ನೆಟ್ ಪ್ರಾಫಿಟ್ ಅಲ್ಲಿ. ಇನ್ನು ಕ್ವಾರ್ಟರ್ಲಿ ಅಂತೂ ಅದಕ್ಕಿಂತ ಜಾಸ್ತಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಈ ರೀತಿಯ ಪರ್ಫಾರ್ಮೆನ್ಸ್ ನ ಕಾರಣ ಸ್ಟಾಕ್ ಅಲ್ಲಿ ಇವತ್ತು ನೆಗೆಟಿವ್ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು. ಇ ಪಿ ಎಸ್ ಅಲ್ಲಿ ನೋಡೋದು ನೋಡಬಹುದು ಜೀರೋ ಪಾಯಿಂಟ್ ಒನ್ ಸಿಕ್ಸ್ ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ ಜೀರೋ ಪಾಯಿಂಟ್ ಟೂ, ಈಗ ಜೀರೋ ಪಾಯಿಂಟ್ ಜೀರೋ ಸೆವೆನ್ ಆಗಿದೆ.
ಪೂರ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿದೆ ಬಿಸ್ನೆಸ್ ವೈಸ್ ಅಂತಾನೆ ಹೇಳ್ಬೋದು. ಇನ್ನು ಕಂಪನಿ ಸೆಗ್ಮೆಂಟ್ ವೈಸ್ ರೆವಿನ್ಯೂ ನೋಡೋದಾದ್ರೆ India food ordering and delivery ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಆಲ್ಮೋಸ್ಟ್ ರೆವಿನ್ಯೂ ವೈಸ್ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹಾಗಾಗಿ ಇಲ್ಲೇನಂತ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗೋದಿಲ್ಲ. ಖರ್ಚುಗಳನ್ನ ಜಾಸ್ತಿ ಮಾಡಿದೆ ಅಂತ ಹೇಳ್ಬೋದು. ನೋಡಬಹುದು, Hyper Pure supplies B to B business ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಕ್ವಿಕ್ ಕಾಮರ್ಸ್ ಅಲ್ಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ಲಿ ನೋಡಬಹುದು, ಮೋರ್ ದನ್ ಡಬಲ್ ಆಗಿದೆ ಕಂಪನಿಯ ಪರ್ಫಾರ್ಮೆನ್ಸ್. ನಂತರ ಗೋಯಿಂಗ್ ಔಟ್ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್. ಅದರ್ ಸೆಗ್ಮೆಂಟ್ಸ್ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಓವರ್ ಕಂಪನಿ ಸೆಗ್ಮೆಂಟ್ ವೈಸ್ ರೆವಿನ್ಯೂನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಬಟ್ ಕಂಪನಿಯ ಖರ್ಚುಗಳೇನಿದೆ ಇಲ್ಲಿ ತುಂಬಾನೇ ಹೆಚ್ಚಾಗಿದೆ. ಅದರಲ್ಲೂ ಎಂಪ್ಲಾಯಿ ಕಾಸ್ಟ್ ಜಾಸ್ತಿನೇ ಆಗಿದೆ ಅಂತ ಹೇಳ್ಬೋದು. ಹಿಂದಿನ ವರ್ಷ ನಾನೂರ ಇಪ್ಪತ್ತ್ ಮೂರು ಕೋಟಿ ಇದ್ದಿದ್ದು ಈಗ ಆರ್ನೂರ ಎಂಬತ್ತೊಂಬತ್ತು ಕೋಟಿ ಆಗಿದೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರು ಕೂಡ ನಿಯರ್ಲಿ ಹಂಡ್ರೆಡ್ ಕ್ರೋರ್ಸ್ ಜಾಸ್ತಿ ಆಗಿದೆ ಎಂಪ್ಲಾಯಿ ಕಾಸ್ಟ್. ಇನ್ನು purchases of stock in trade ಇಲ್ಲೂ ಕೂಡ ಜಾಸ್ತಿ ಆಗಿದೆ, ಖರ್ಚುಗಳು ಡಬಲ್ ಆಗಿದೆ, ಏಳ್ನೂರ ಎಂಬತ್ ಮೂರಿಂದ ಸಾವಿರದ ಐನೂರ ಆಗಿದೆ. ಕಂಪನಿ ಖರ್ಚುಗಳು ಜಾಸ್ತಿ ಆಗಿದೆ. ಇವನ್ ಡಿಪ್ರಿಸಿಯೇಷನ್ ಕೂಡ ಜಾಸ್ತಿ ಆಗಿದೆ ನೋಡಬಹುದು, ನೂರ ಇಪ್ಪತ್ತೆಂಟರಿಂದ ಇನ್ನೂರ ನಲವತ್ತೇಳು ಕೋಟಿಗೆ ಹೋಗಿದೆ. ಸೊ ಈ ಎಲ್ಲ ಕಾರಣದಿಂದ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿದೆ ಕ್ಯೂ ತ್ರೀ ನಲ್ಲಿ. ಇದರ ಜೊತೆ ಇನ್ನು ಕೆಲವು ಕಾರಣಗಳಿದ್ದಾವೆ ನೋಡಬಹುದು. Zomato Q three Blinkit's loss widens to hundred and three crore as competition heats up, company says margin expansion paused. ಇದು ಕೂಡ ಒಂದು ನೆಗೆಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಕಂಪನಿಗೆ. ಸೊ ಬ್ಲಿಂಕಿಟ್ ಆಕ್ಚುಲಿ ಈ ಕಂಪನಿಯ ಗೇಮ್ ಚೇಂಜ್ ಮಾಡಿದ್ದೆ ಬ್ಲಿಂಕಿಟ್. ಅದರ ಲಾಸ್ ಇನ್ನು ಜಾಸ್ತಿನೇ ಆಗಿದೆ ಲಾಸ್ಟ್ ಕ್ವಾರ್ಟರ್ ಗೆ ಹೋಲಿಸಿದ್ರೆ, ಹಂಡ್ರೆಡ್ ಅಂಡ್ ತ್ರೀ ಕ್ರೋರ್ ಆಗಿದೆ ಇದು ಲಾಸ್. ಇದಕ್ಕೆ ಕಾರಣ ಕೂಡ ಗೊತ್ತಿದೆ, ಕಾಂಪಿಟೇಷನ್ ಜಾಸ್ತಿ ಆಗ್ತಾ ಇದೆ ಈ ಸೆಗ್ಮೆಂಟ್ ಅಲ್ಲಿ. ಈ ಕಾರಣದಿಂದ ಕಂಪನಿಯ ಮ್ಯಾನೇಜ್ಮೆಂಟ್ ಕೂಡ ಮಾರ್ಜಿನ್ ಎಕ್ಸ್ಪಾನ್ಷನ್ ಪಾಸ್ಡ್ ಅಂತ ಹೇಳಿದೆ. ಅಂದ್ರೆ ಆಲ್ಮೋಸ್ಟ್ ಇದೇ ಮಾರ್ಜಿನ್ಸ್ ಇರಬಹುದು ಒಂದಷ್ಟು ದಿನ ಅನ್ನುವಂತ ಮಾಹಿತಿಯನ್ನ ಕಂಪನಿ ಕೊಟ್ಟಿದೆ. ಇದೆಲ್ಲವೂ ಕೂಡ ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಗೆ ಇವತ್ತು ಕಾರಣ ಆಗಿದೆ ಅಂತ ಹೇಳ್ಬೋದು. ಇದ್ರ ಜೊತೆ ಇನ್ನೂ ಕೆಲವು ಕಾರಣಗಳಿದಾವೆ. ಇಲ್ಲೇ ಇನ್ನೊಂದು ಆರ್ಟಿಕಲ್ ಅಲ್ಲಿ ಮೆನ್ಷನ್ ಮಾಡಿದರೆ, ಎಸ್ಪೆಷಲಿ ಈ ಆರ್ಟಿಕಲ್ ಅಲ್ಲಿ ಮೂರು ಕಾರಣಗಳನ್ನ ಮೆನ್ಷನ್ ಮಾಡಿದ್ದಾರೆ. ಒಂದು aggressive store addition. Blinkit stores target ಏನಿತ್ತು ಕಂಪನಿ ತುಂಬಾ ಮುಂಚೆನೆ ಅಚೀವ್ ಮಾಡ್ತಾ ಇದೆ. ಜೊತೆಗೆ ಎರಡು ಸಾವಿರ ಸ್ಟೋರ್ಸ್ ಟಾರ್ಗೆಟ್ ಅನ್ನ ಹಾಕೊಂಡಿತ್ತು ಕಂಪನಿ ಈ ಹಿಂದೆ, ಅದು ಎರಡ್ ಸಾವಿರದ ಇಪ್ಪತ್ತಾರರಷ್ಟರಲ್ಲಿ. ಆದ್ರೆ ಅದನ್ನ ಈಗ ಪ್ರೀಪೋನ್ ಮಾಡ್ಕೊಂಡಿದೆ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಷ್ಟರಲ್ಲಿ ನಾವು ಎರಡ್ ಸಾವಿರ ಸ್ಟೋರ್ಸ್ ತಲುಪ್ತೀವಿ ಅಂತ ಹೇಳ್ತಿದೆ. ಅಂದ್ರೆ ಈಗಾಗಲೇ ಒನ್ ತೌಸಂಡ್ ಕ್ರೋರ್ಸ್ ಕ್ರಾಸ್ ಮಾಡಿದೆ. ಇನ್ನು one thousand crores next twelve months ಅಲ್ಲಿ ನಾವು ಅಡಿಷನ್ ಮಾಡ್ತೀವಿ ಅನ್ನುವಂತ ಟಾರ್ಗೆಟ್ ಅನ್ನ ಕಂಪನಿ ಹಾಕೊಂಡಿದೆ. ಇದು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ. ಯಾಕೆಂತಂದ್ರೆ ಸ್ಟೋರ್ ಅಡಿಷನ್ ಆದಾಗೆ ಎಕ್ಸ್ಪೆನ್ಸಸ್ ಜಾಸ್ತಿ ಆಗುತ್ತೆ. ಎಕ್ಸ್ಪೆನ್ಸಸ್ ಜಾಸ್ತಿ ಆದ್ರೆ ಕಂಪನಿಯ ಪ್ರಾಫಿಟಬಿಲಿಟಿ ಕಡಿಮೆ ಆಗುತ್ತೆ. ಇದು ಸ್ವಲ್ಪ ನೆಗೆಟಿವ್ ಸೆಂಟಿಮೆಂಟ್ ಅನ್ನ ಕ್ರಿಯೇಟ್ ಮಾಡಿದೆ. ಇದು ಶಾರ್ಟ್ ಟರ್ಮ್ ನೆಗೆಟಿವ್ ಸೆಂಟಿಮೆಂಟ್. ಯಾಕೆಂತಂದ್ರೆ ಕಂಪನಿ ಸ್ಟೋರ್ ಅಡಿಷನ್ಸ್ ಆಗೋದು, ಖರ್ಚುಗಳು ಹೆಚ್ಚಾಗೋದು ಶಾರ್ಟ್ ಟರ್ಮ್ ಆಗಿರುತ್ತೆ, ಅಥವಾ next six months to nine months ಅಥವಾ ಒನ್ ಇಯರ್ ವರೆಗೂ ಕೂಡ ಇರ್ಬೋದು. ಬಟ್ ಆ ನಂತರ ಗ್ರೋತ್ ತುಂಬಾ ಚೆನ್ನಾಗಿರುತ್ತೆ. ಸೊ ಲಾಂಗ್ ಟರ್ಮ್ ವ್ಯೂ ನಲ್ಲಿ ನೋಡೋದಾದ್ರೆ ಸ್ಟೋರ್ಸ್ ಅಡಿಷನ್ ಆಗೋದು ಖಂಡಿತ big positive news. But short term view ನಲ್ಲಿ ನೋಡೋದಾದ್ರೆ ಅದು ನೆಗೆಟಿವ್ ನ್ಯೂಸ್ ಆಗುತ್ತೆ. ಯಾಕಂದ್ರೆ ಅಗ್ರೆಸಿವ್ ಸ್ಟೋರ್ ಅಡಿಷನ್ ಕಂಪನಿಯ ಎಕ್ಸ್ಪೆನ್ಸಸ್ ನ ಜಾಸ್ತಿ ಮಾಡುತ್ತೆ.
ಎಕ್ಸ್ಪೆನ್ಸಸ್ ಜಾಸ್ತಿ ಆಗೋದ್ರಿಂದ ಕಂಪನಿಯ ಪ್ರಾಫಿಟಬಿಲಿಟಿ ಡೌನ್ ಆಗುತ್ತೆ. ಅದು ಮಾರ್ಕೆಟ್ಗೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಿದೆ, ಎಸ್ಪೆಷಲಿ ಶಾರ್ಟ್ ಟರ್ಮ್ ಅಲ್ಲಿ. ನೋಡ್ಬೋದು, ಇಲ್ಲೇ ಇದೆ ಕಂಪನಿಯ ಮ್ಯಾನೇಜ್ಮೆಂಟ್ ಹೇಳಿರುವಂತ ಮಾತು: "The losses in our quick commerce business this quarter are largely on account of pulling forward the growth investments in the business that we would have otherwise made in a staggered manner over the next few quarters." ಅಂದ್ರೆ ನಮ್ಮ ಈ ಲಾಸ್ ಏನಿದೆ ಕ್ವಿಕ್ ಕಾಮರ್ಸ್ ಸೆಗ್ಮೆಂಟ್ ಅಲ್ಲಿ, ಇದು ನಮ್ಮ ಎಕ್ಸ್ಪಾನ್ಷನ್ ಅಥವಾ ಇನ್ವೆಸ್ಟ್ಮೆಂಟ್ ಏನಿದೆ, ಫ್ಯೂಚರಿಸ್ಟಿಕ್ ಇನ್ವೆಸ್ಟ್ಮೆಂಟ್ಸ್ ನ ಕಾರಣಕ್ಕೆ ಆಗಿದೆ. ಇನ್ ಕೇಸ್ ಆ ರೀತಿ ಇನ್ವೆಸ್ಟ್ಮೆಂಟ್ ಅನ್ನು ನಾವು ಮಾಡಿಲ್ಲ ಅಂತಂದ್ರೆ ಕಂಪನಿಯ ನಂಬರ್ಸ್ ತುಂಬಾ ಚೆನ್ನಾಗಿರ್ತಿತ್ತು ಅಂತ ಹೇಳಿದ್ದಾರೆ. ಆಸ್ ಆಫ್ now ನೋಡಬಹುದು, "It seems like we will get to our target of two thousand stores by December twenty twenty five." ಹಿಂದೆ December twenty twenty six target ಅನ್ನ ಹಾಕೊಂಡಿದ್ರು ಎರಡ್ ಸಾವಿರ ಸ್ಟೋರ್ಸ್ ಅನ್ನ. ಈಗ ಅದನ್ನ ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ಗೆ ಪ್ರೀಪೋನ್ ಮಾಡ್ಕೊಂಡಿದ್ದಾರೆ. ಇದೊಂದು ಪಾಸಿಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು ಖಂಡಿತ. ಬಟ್ ಅದು ಅಗೇನ್ ಲಾಂಗ್ ಟರ್ಮ್ ವ್ಯೂ ನಲ್ಲಿ ನೋಡಿದರೆ, ಸೊ ಶಾರ್ಟ್ ಟರ್ಮ್ ಅಲ್ಲಿ ಅದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಿದೆ. ಇನ್ನು growth slow down. Growth compare to ನಾವು ಜಸ್ಟ್ ನಂಬರ್ಸ್ ಅಲ್ಲಿ ನೋಡಿದ್ವಲ್ಲ, ನೋಡೋದು ಮೂರ್ ಸಾವಿರದ ಐನೂರು, ಐದ್ ಸಾವಿರದಿಂದ ಐದ್ ಸಾವಿರದ ಆರ್ನೂರು, ಜಸ್ಟ್ ಸಿಕ್ಸ್ ಹಂಡ್ರೆಡ್ ಕ್ರೋರ್ಸ್ ಅಥವಾ ಸಿಕ್ಸ್ ಫಿಫ್ಟಿ ಕ್ರೋರ್ಸ್ ಅಪ್ ಆಗಿದೆ. So, ಇಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಗ್ರೋತ್ ಸ್ಲೋ ಡೌನ್ ಆಗಿದೆ. ಹಾಗೆ ರೆವಿನ್ಯೂ ವೈಸ್ ನೋಡಿದ್ರು ಕೂಡ, ಹಾಗೆ ಗ್ರಾಸ್ ಆರ್ಡರ್ ವ್ಯಾಲ್ಯೂನಲ್ಲೂ ಕೂಡ ಗ್ರೋತ್ ಸ್ಲೋ ಆಗಿರೋದು ಕಂಡು ಬರ್ತಾ ಇದೆ. ಇದು ಕೂಡ ಸ್ವಲ್ಪ ನೆಗೆಟಿವ್ ಸೆಂಟಿಮೆಂಟ್ ಅನ್ನ ತಂದು ಕೊಡ್ತಿದೆ ಕಂಪನಿಗೆ ಅಂತಾನೆ ಹೇಳ್ಬೋದು. ಇನ್ನು ರೈಸ್ ಇನ್ ಎಂಪ್ಲಾಯಿ ಕಾಸ್ಟ್ ನಾವು ನೋಡಿದ್ವಲ್ಲ, ಲಾಸ್ಟ್ ಕ್ವಾರ್ಟರ್ಗೆ ಹೋಲಿಸಿದ್ರೆ ನಿಯರ್ಲಿ ಹಂಡ್ರೆಡ್ ಕ್ರೋರ್ಸ್ ಜಾಸ್ತಿ ಆಗಿದೆ. ಪ್ರೀವಿಯಸ್ ಇಯರ್ಗೆ ಹೋಲಿಸಿದ್ರೆ ಇನ್ನೂ ಜಾಸ್ತಿನೇ ಆಗಿದೆ ಎಂಪ್ಲಾಯಿ ಕಾಸ್ಟ್. ಅದು ಕೂಡ ನೆಗೆಟಿವ್ ಸೆಂಟಿಮೆಂಟ್ ಅನ್ನ ತಂದು ಕೊಡ್ತಾ ಇದೆ. ಓವರ್ ಆಲ್ ಕಂಪನಿ ಅಗ್ರೆಸಿವ್ ಆಗಿ ಎಕ್ಸ್ಪಾನ್ಷನ್ ಮಾಡ್ತಾ ಇದೆ. ಇದು ಮುಂದಿನ ದಿನಗಳಲ್ಲಿ ಒಳ್ಳೆ ಲಾಭವನ್ನ ತರೋದಾಗಿರುತ್ತೆ. ಆದ್ರೆ ಕಾಂಪಿಟೇಷನ್ ಕೂಡ ಅಷ್ಟೇ ಇಂಟೆನ್ಸಿವ್ ಆಗ್ತಾ ಇದೆ. ಈವನ್ ಡಿ ಮಾರ್ಟ್ ಕೂಡ ಈಗ ಕ್ವಿಕ್ ಕಾಮರ್ಸ್ ಕಡೆ ಮುಖ ಮಾಡ್ತಾ ಇದೆ. ಸೊ ಬೇರೆ ಬೇರೆ ಕಂಪನೀಸ್ ಕ್ವಿಕ್ ಕಾಮರ್ಸ್ ಇಳಿತಿದಾವೆ. ಸೊ ಕಾಂಪಿಟೇಷನ್ ಕೂಡ ಇಂಟೆನ್ಸ್ ಆಗ್ತಾ ಇದೆ. ಜೊತೆಗೆ ಕಂಪನಿ ಅಗ್ರೆಸಿವ್ ಆಗಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇದೆ. ಸೊ ಎರಡರಲ್ಲಿ ಯಾವುದು ಗೆಲ್ಲುತ್ತೆ, ಅದು ಕಂಪನಿಯ ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ. So ನಿಮಗೆ ಝೊಮ್ಯಾಟೊ ಕಮ್ ಬ್ಯಾಕ್ ಮಾಡುತ್ತೆ ಸ್ಟ್ರಾಂಗ್ ಆಗಿ, ಹಾಗೆ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡುತ್ತೆ ಅನ್ನುವಂತ ನಂಬಿಕೆ ಇದ್ರೆ ಖಂಡಿತ ನೀವು ಕಂಪನಿಯನ್ನ ಲಾಂಗ್ ಟರ್ಮ್ಗೆ ಕನ್ಸಿಡರ್ ಮಾಡಬಹುದು. ಇಲ್ವಾ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಎಷ್ಟರ ಮಟ್ಟಿಗೆ ಕಂಪನಿ ಕಾಂಪಿಟೇಷನ್ ಅನ್ನ ಗೆಲ್ಲುತ್ತೆ ಅನ್ನೋದ್ರ ಮೇಲೆ ಕಂಪನಿಯ ಲಾಂಗ್ ಟರ್ಮ್ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. So ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಮುಂದಿನ ದಿನಗಳಲ್ಲಿ ಬರುತ್ತೆ ಅಂತ. ಹಾಗೆ ನಾವು ಕಂಪನಿಯ ರಿಟರ್ನ್ ಪ್ರೊಫೈಲ್ ಅನ್ನು ಒಂದ್ಸಲ ನೋಡೋಣ. ಎರಡು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಎಪ್ಪತ್ತೇಳು ಪರ್ಸೆಂಟ್ ಪಾಸಿಟಿವ್ ಇದೆ. ಹಾಗೆ ಇತ್ತೀಚಿನ ಹೈ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ around twenty four percent down ಇದೆ ಸ್ಟಾಕ್. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಏಯ್ಟಿ ತ್ರೀ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಟ್ವೆಂಟಿ ಟ್ವೆಂಟಿ ಒನ್ ಜುಲೈಯಲ್ಲಿ ಲಿಸ್ಟ್ ಆದಂತದ್ದು. ಇಲ್ಲಿವರೆಗೂ ಎಂಬತ್ಮೂರು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಇನ್ನು ಎರಡನೇ ಸ್ಟಾಕ್ಗೆ ಬರೋದಾದ್ರೆ ಅದು I R F C. I R F C ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಇದು ಕೂಡ ಡ್ಯೂರಿಂಗ್ the market result ಬಂದಿದೆ. ಅರೌಂಡ್ ಎರಡು ಗಂಟೆ ಸುಮಾರಿಗೆ ರಿಸಲ್ಟ್ ಅನೌನ್ಸ್ ಆಗಿದೆ. ಇಮಿಡಿಯೇಟ್ಲಿ ಡೌನ್ ಪರ್ಫಾರ್ಮೆನ್ಸ್ ಬಂತು. ಆನಂತರ ಸ್ವಲ್ಪ ಪುಲ್ ಬ್ಯಾಕ್ ಬಂದು over zero point zero seven percent ಅಥವಾ ಫ್ಲಾಟ್ ಕ್ಲೋಸಿಂಗ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪನಿಯ ರಿಸಲ್ಟ್ ಅನ್ನು ನಾವು ನೋಡಿದ್ರೆ, ಕಂಪನಿಯ ರಿಸಲ್ಟ್ ಪೇಜ್ ಅನ್ನು ನಾನೀಗ ಓಪನ್ ಮಾಡಿದ್ದೀನಿ. ತುಂಬಾನೇ ಸಣ್ಣ ಫಾಂಟ್ಸ್ ಇದೆ, ಸ್ವಲ್ಪ ಝೂಮ್ ಮಾಡ್ಕೊಳ್ಳೋಣ. ನೋಡ್ಬೋದು, ಡಿಸೆಂಬರ್, ಸೆಪ್ಟೆಂಬರ್, ಡಿಸೆಂಬರ್ ಇದೆ ಸೀಕ್ವೆನ್ಸ್.
ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡಿದ್ರೆ ನೋಡಬಹುದು, ಹಿಂದಿನ ವರ್ಷ ಆರು ಸಾವಿರದ ಏಳ್ನೂರ ನಲವತ್ತಿತ್ತು, ಹಿಂದಿನ ಕ್ವಾರ್ಟರ್ಲಿ ಆರು ಸಾವಿರದ ಒಂಬೈನೂರು, ಈಗ ಆರು ಸಾವಿರದ ಏಳ್ನೂರ ಅರವತ್ತಾರು. ಹಾಗೆ ಇಲ್ಲಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ಇಯರ್ಲಿ ಕಂಪೇರ್ ಮಾಡಿ ಸ್ಲೈಟ್ಲಿ ಅಪ್ ಆಗಿದೆ ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್ ಅಂತ ಬೇಕಿದ್ರು ಹೇಳ್ಬೋದು. ಕ್ವಾರ್ಟರ್ಲಿ ಡೌನ್ ಇದೆ ಕಂಪನಿಯ ಪರ್ಫಾರ್ಮೆನ್ಸ್, ಅದನ್ನ ನೀವು ಇಲ್ಲಿ ನೋಡಬಹುದು. ಇನ್ನು ಕಂಪನಿಯ ಎಕ್ಸ್ಪೆನ್ಸಸ್ಗೆ ಬಂದ್ರೆ ಟೋಟಲ್ ಎಕ್ಸ್ಪೆನ್ಸಸ್ ಹಿಂದಿನ ವರ್ಷ ಐದ್ ಸಾವಿರದ ನೂರ ನಲವತ್ತೊಂದಿತ್ತು, ಹಿಂದಿನ ಕ್ವಾರ್ಟರ್ಲಿ ಐದ್ ಸಾವಿರದ ಇನ್ನೂರ ಎಂಬತ್ತೇಳು ಕೋಟಿ, ಈಗ ಐದ್ ಸಾವಿರದ ನೂರ ಮೂವತ್ತೈದು ಕೋಟಿ ಇದೆ ಎಕ್ಸ್ಪೆನ್ಸಸ್. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ಪಿ ಬಿ ಟಿ ಸಿಗುತ್ತೆ ನಮಗೆ. ಯಾವುದೇ ರೀತಿ ಎಕ್ಸೆಪ್ಷನಲ್ ಐಟಮ್ಸ್ ಇಲ್ಲ. ನೋಡಬಹುದು, ಪಿ ಬಿ ಟಿ ಸಾವಿರದ ಐನೂರ ತೊಂಬತ್ತೆಂಟು ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ ಸಾವಿರದ ಆರುನೂರ ಹನ್ನೆರಡು, ಈಗ ಸಾವಿರದ ಆರುನೂರ ಮೂವತ್ತು. ಅಂದ್ರೆ ಕಂಪನಿ ಖರ್ಚುಗಳನ್ನ ಮ್ಯಾನೇಜ್ ಮಾಡಿದ್ರಿಂದ ಕಂಪನಿಯ ಪಿ ಬಿ ಟಿ ಇಂಪ್ರೂವ್ ಆಯ್ತು. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಡೀಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಯಾವುದೇ ರೀತಿಯಾಗಿ ಇಲ್ಲ. Profit for the period same continue ಆಗುತ್ತೆ. ನೋಡಬಹುದು, ಸಾವಿರದ ಐನೂರ ತೊಂಬತ್ತೆಂಟು ಕೋಟಿ ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ ಸಾವಿರದ ಆರುನೂರ ಹನ್ನೆರಡು ಕೋಟಿ, ಈಗ ಸಾವಿರದ ಆರುನೂರ ಮೂವತ್ತು ಕೋಟಿ. ಇಯರ್ಲಿ ಕ್ವಾರ್ಟರ್ಲಿ ಕಂಪನಿಯ ಪರ್ಫಾರ್ಮೆನ್ಸ್ ಸ್ಲೈಟ್ಲಿ ಇಂಪ್ರೂವ್ ಆಯಿತು because of ಖರ್ಚುಗಳನ್ನ ಕಂಪನಿ ಮ್ಯಾನೇಜ್ ಮಾಡಿದ್ರಿಂದ. ಇನ್ನು ಇ ಪಿ ಎಸ್ ಅಲ್ಲಿ ನೋಡೋದಾದ್ರೆ ಸೇಮ್ ಪ್ರಪೋರ್ಷನೇಟ್ ಇಲ್ಲೂ ಕೂಡ ಅಡ್ಜಸ್ಟ್ ಆಗುತ್ತೆ. One point two two, one point two three, ಈಗ one point two five. Decent performance overall ಕಂಪನಿಯ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ, ಅದನ್ನು ನೀವು ಇಲ್ಲಿ ನೋಡಬಹುದು. ಹಾಗಾಗಿ ಸ್ಟಾಕ್ ಅಲ್ಲಿ ಅಂತ ದೊಡ್ಡ ಮಟ್ಟದ ಪಾಸಿಟಿವ್ ರಿಯಾಕ್ಷನ್ ಇಲ್ಲ ಅಥವಾ ನೆಗೆಟಿವ್ ರಿಯಾಕ್ಷನ್ ಇಲ್ಲ, ಫ್ಲಾಟ್ ಕ್ಲೋಸಿಂಗ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಹೆಡ್ಲೈನ್ ಕೂಡ ನೋಡಬಹುದು, net profit gains two percent year on year to rupees one thousand six hundred and thirty one crore, revenue flat. Overall company revenue wise ಖಂಡಿತ ಕ್ವಾರ್ಟರ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ, ಬಟ್ ಇಯರ್ಲಿ ಸ್ಲೈಟ್ಲಿ ಅಪ್ ಆಗಿದೆ ಪರ್ಫಾರ್ಮೆನ್ಸ್. ಇನ್ನು net profit wise decent performance ಕಂಪನಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿದೆ. ನೋಡೋಣ ನಾಳೆ ಮುಂದುವರೆದು ಪರ್ಫಾರ್ಮೆನ್ಸ್ ಯಾವ ರೀತಿ ಇರುತ್ತೆ ಅಂತ. ಒಂದು ಪಾಯಿಂಟ್ ಎಂಟು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಸರ್ಕಾರಿ ಕಂಪನಿ, ನಿಮ್ಗೆಲ್ಲ ಗೊತ್ತಿದೆ. ಒನ್ ಇಯರ್ ಅಲ್ಲಿ ನೋಡಬಹುದು ನೈನ್ ಪರ್ಸೆಂಟ್ ಡೌನ್ ಇದೆ. ಅದರಲ್ಲೂ ನಾವು ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು around thirty two percent down ಇದೆ ಸ್ಟಾಕ್. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನೋದು ತುಂಬಾ ಚೆನ್ನಾಗಿ nearly five hundred percent returns ಅನ್ನ ಕಂಪನಿ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ. ಇದು ಕೂಡ ಜನವರಿ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಲಿಸ್ಟ್ ಆದಂತದ್ದು. ಇಲ್ಲಿವರೆಗೂ ಫೋರ್ ಇಯರ್ಸ್ ಆಗಿದೆ. ಫೋರ್ ಇಯರ್ಸ್ ಅಲ್ಲಿ ಫೈವ್ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ನೋಡೋಣ ಮುಂದುವರೆದು ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.